ರಾತ್ರಿಯ ಗೀತೆಗಳು, ಆಗಸ್ಟ್ -18. ಆದ ಕಾರಣ ಪ್ರಿಯರೇ, ನೀವು ಈ ಸಂಗತಿಗಳನ್ನು ಮುಂದಾಗಿ ತಿಳಿದುಕೊಂಡಿರುವುದರಿಂದ ದುಷ್ಟರ ತಪ್ಪಿನಂತೆ ಸಡಿಸಲ್ಪಟ್ಟು ನಿಮ್ಮ ಸ್ಥಿರಮನಸ್ಸನ್ನು ಬಿಟ್ಟು ಭ್ರಷ್ಟರಾಗದಂತೆ ಎಚ್ಚರಿಕೆಯಾಗಿರಿ. 2 ಪೇತ್ರನು 3:17. ದೈವಿಕ ಯೋಜನೆಗಳನ್ನು ಇತರರಿಗೆ ಬೋಧಿಸಲು ಪ್ರಯತ್ನಿಸುವವರೆಲ್ಲರೂ ವಿಶೇಷವಾದ ಶೋಧನೆಗಳಿಗೆ ಗುರಿಯಾಗುತ್ತಾರೆ. ಆದ್ದರಿಂದ ಕರ್ತನಿಗೆ ಮತ್ತು ಆತನ ಜನರಿಗೆ ಸೇವೆ ಸಲ್ಲಿಸುವುದಕ್ಕೆ ಪವಿತ್ರಾತ್ಮದ ಕೃಪೆಗಳ ಜೊತೆಗೆ ಜ್ಞಾನವು ದೊಡ್ಡ ಅಳತೆಯಲ್ಲಿ ಅವಶ್ಯವಿದೆ. ಜ್ಞಾನದ ಪ್ರವೃತ್ತಿಯು ಅಪೋಸ್ತಲನು ನಮ್ಮ ಗಮನಕ್ಕೆ ತರುವ ಹಾಗೆ ಅದು ಕೇವಲ ಉಬ್ಬಿಕೊಳ್ಳುವಂತೆ ಮಾಡುವುದು, ವ್ಯರ್ಥ ಮತ್ತು ಅಹಂಕಾರಿಯಾಗುವಂತೆ ಮಾಡುವುದು ಹಾಗೂ ಎದುರಾಳಿಯ ಶೋಧನೆಗೆ ಒಳಗಾಗುವುದು ಮಾತ್ರವಲ್ಲದೆ ಅವರು ಒಳಗಾದ ನಂತರ ಹಿಂಬಾಲಕರನ್ನು ಅವರ ಹಿಂದೆ ಸೆಳೆಯುವಂತೆ ಮಾಡುತ್ತದೆ. ಅಪೋಸ್ತಲರ ಕೃತ್ಯಗಳು 20:30. ಆದ್ದರಿಂದ ಯಾರೆಲ್ಲ ಇತರರಿಗೆ ಬೋಧಕರಾಗುತ್ತಾರೋ, ಕರ್ತನ ಮುಖವಾಣಿ, ಬಾಯಿಯಾಗಿರುತ್ತಾರೋ ಅಂಥವರು ಸಾತ್ವಿಕತೆ ಸೇರಿದಂತೆ ಪವಿತ್ರಾತ್ಮದ ಎಲ್ಲಾ ವಿವಿಧ ಕೃಪೆಗಳನ್ನು ಬೆಳೆಸಿಕೊಳ್ಳಬೇಕು. ಆದ್ದರಿಂದ ಇವು ಜ್ಞಾನದೊಂದಿಗೆ ಪ್ರೀತಿಯನ್ನು ಕೂಡಿಸಿದರೆ ತನಗೆ ತಾನೇ ಭಕ್ತಿವೃದ್ಧಿಯನ್ನುಂಟು ಮಾಡಿಕೊಳ್ಳಬಹುದು ಮತ್ತು ಆತನು ಯಾರಿಗೆ ಸೇವೆ ಮಾಡುತ್ತಾನೋ ಅವರಲ್ಲಿಯೂ ಭಕ್ತಿವೃದ್ಧಿಯನ್ನುಂಟಾಗುವಂತೆ ಮಾಡುತ್ತಾರೆ. ಜ್ಞಾನವು ಮಾತ್ರ ಉಬ್ಬಿಕೊಳ್ಳುತ್ತದೆ, ಆದರೆ ಪ್ರೀತಿಯು ಭಕ್ತಿವೃದ್ಧಿಯನ್ನುಂಟು ಮಾಡುತ್ತದೆ. ರಿಪ್ರಿಂಟ್ 2219.
ನಮಸ್ಕಾರ. ಇಂದಿನ ನಮ್ಮ ಆಳವಾದ ಅಧ್ಯಯನಕ್ಕೆ ನಿಮ್ಗೆಲ್ಲ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ನೋಡ್ತಾ ಇರೋದು ಬೈಬಲ್ನ ಒಂದು ವಚನ.
ಹಾ.
2 ಪೇತ್ರ 3ನೇ ಅಧ್ಯಾಯ 17ನೇ ವಚನ.
ಹೌದು ಅಲ್ವಾ?
ಹೌದು. ಮತ್ತೆ ಅದರ ಜೊತೆಗೆ ಒಂದು ಹಳೆಯ ವ್ಯಾಖ್ಯಾನ ಕೂಡ ಇದೆ, ಮರುಮುದ್ರಣ 2219 ಅಂತ.
ಸರಿ.
ಇದು ಅಂದ್ರೆ ಧರ್ಮಗ್ರಂಥದ ಒಂದು ಪ್ರಾಯೋಗಿಕ ಅನ್ವಯದ ಬಗ್ಗೆ ಅಲ್ವಾ?
ಹೌದು ಹೌದು, ಪ್ರಾಕ್ಟಿಕಲ್ ಅಪ್ಲಿಕೇಶನ್.
ನಮ್ಮ ಇವತ್ತಿನ ಗುರಿ ಏನಂದ್ರೆ, ಈ ಮೂಲ ಆಕರಗಳ ಆಧಾರದ ಮೇಲೆ ಆ ದೈವಿಕ ಸತ್ಯಗಳನ್ನ ಅಥವಾ ಅಷ್ಟೇ ಏಕೆ ಯಾವುದೇ ಜ್ಞಾನವನ್ನ ಇತರರಿಗೆ ಹೇಳಿಕೊಡೋಕೆ ಪ್ರಯತ್ನಿಸೋರು ಅವರು ಎದುರಿಸೋ ಕೆಲವು ಸವಾಲುಗಳು, ಪ್ರಲೋಭನೆಗಳು, ಆಮೇಲೆ ಅವರಿಗೆ ಬೇಕಾದ ಗುಣಗಳು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು.
ಖಂಡಿತ. ಆ ವಚನದಲ್ಲೇ ಒಂದು ನೇರವಾದ ಎಚ್ಚರಿಕೆ ಇದೆ ನೋಡಿ.
ಹೌದು, ಅದೇ. ಆದುದರಿಂದ ಪ್ರಿಯರೇ, ಇವುಗಳನ್ನು ನೀವು ಮೊದಲೇ ತಿಳಿದುಕೊಂಡಿರುವುದರಿಂದ ದುಷ್ಟರ ತಪ್ಪು ದಾರಿಯಿಂದ ಸೆಳೆಯಲ್ಪಟ್ಟು ನಿಮ್ಮ ಸ್ವಂತ ಸ್ಥಿರತೆಯಿಂದ ಬೀಳದಂತೆ ಎಚ್ಚರವಾಗಿರಿ ಅಂತ.
ಇದು ತುಂಬಾ ಸ್ಟ್ರಾಂಗ್ ವಾರ್ನಿಂಗ್.
ಇದು ಕೇಳ್ದಾಗ ಬರೀ ವಿಷಯ ತಿಳಿದುಕೊಳ್ಳೋದಕ್ಕೂ ಅದನ್ನ ಸರಿಯಾಗಿ ಬಳಸೋದಕ್ಕೂ ವ್ಯತ್ಯಾಸ ಇದೆ ಅನ್ಸತ್ತೆ ಅಲ್ವಾ?
ಖಂಡಿತ. ಆಕರದಲ್ಲೂ ಇದನ್ನೇ ಹೇಳ್ತಾರೆ. ಅಂದ್ರೆ ಜ್ಞಾನ ಹಂಚಿಕೊಳ್ಳೋ ಜವಾಬ್ದಾರಿ ಇದೆಯಲ್ಲ, ಅಂಥವರು ಕೆಲವೊಂದು ವಿಶಿಷ್ಟ ಪ್ರಲೋಭನೆಗಳಿಗೆ ಒಳಗಾಗ್ತಾರೆ ಅಂತ.
ವಿಶಿಷ್ಟ ಪ್ರಲೋಭನೆಗಳು ಅಂದ್ರೆ ಅದು ಹೇಗೆ? ಹೊರಗಿನಿಂದ ಬರೋ ಒತ್ತಡಗಳ ಅಥವಾ?
ಅಲ್ಲ, ಆಕ್ಚುಲಿ ಹೊರಗಿನಿಂದ ಅಷ್ಟೇ ಅಲ್ಲ, ಒಳಗಿನಿಂದಲೇ ಹುಟ್ಟಬಹುದಾದ ಸವಾಲುಗಳು ಅಂತ ಮೂಲ ಆಕರ ಹೇಳುತ್ತೆ.
ಓ, ಹಾಗಾದ್ರೆ ಈ ಆಕರಗಳ್ ಹೇಳೋ ಪ್ರಕಾರ ಬರೀ ಜ್ಞಾನ ಇದ್ರೆ ಸಾಕಾಗಲ್ವಾ? ವಿಷಯ ಚೆನ್ನಾಗಿ ಗೊತ್ತಿದ್ರೆ ಸಾಕು ಅಂತ ನಾವಂದ್ಕೊಳ್ತೀವಲ್ಲ.
ಇಲ್ಲ, ಅದೇ ಮುಖ್ಯವಾದ ಪಾಯಿಂಟ್. ಆಕರದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಕರ್ತನ ಸೇವೆ ಮಾಡೋಕೆ ಅಥವಾ ಬೇರೆ ಯಾರಿಗಾದ್ರೂ ಸರಿಯಾದ ದಾರಿ ತೋರ್ಸೋಕೆ ಬರೀ ತಲೆ ತುಂಬ ಜ್ಞಾನ ಇದ್ರೆ ಸಾಲ್ದು. ಅದಕ್ಕೆ ಪವಿತ್ರಾತ್ಮನ ಕೃಪೆಗಳು ಬೇಕು ಅಂತಾರೆ. ಅಂದ್ರೆ ದೈವಿಕ ಪ್ರೇರಣೆಯಿಂದ ಬರೋ ಗುಣಗಳು. ಹೇಗೆ ಅಂದ್ರೆ ತಾಳ್ಮೆ, ದಯೆ, ನಮ್ರತೆ ಮತ್ತು ಮುಖ್ಯವಾಗಿ ಪ್ರೀತಿ. ಇವುಗಳ ಹೆಚ್ಚಿನ ಅಳತೆ ಬೇಕು ಅಂತ.
ಹೆಚ್ಚಿನ ಅಳತೆ ಅಂದ್ರೆ ಜಾಸ್ತಿ ಬೇಕು ಅಂತ.
ಹೌದು. ಜ್ಞಾನ ಅನ್ನೋದು ಒಂದು ಫೌಂಡೇಶನ್ ಇದ್ದಾಗೆ, ಆದರೆ ಈ ಗುಣಗಳಿಲ್ಲದೆ ಅದು ಅಪೂರ್ಣ, ಕೆಲವೊಮ್ಮೆ ಅಪಾಯಕಾರಿ ಕೂಡ ಆಗ್ಬೋದು.
ಹಾಗಾದ್ರೆ ಜ್ಞಾನವು ಒಂಥರ ಎರಡು ಅಲಗಿನ ಕತ್ತಿ ಇದ್ದ ಹಾಗೇನಾ? ಅಪೋಸ್ತಲ ಪೌಲನ ಎಚ್ಚರಿಕೆಯನ್ನ ಯಾಕರ ಉಲ್ಲೇಖಿಸುತ್ತಲ್ಲ, ಜ್ಞಾನವು ವ್ಯಕ್ತಿಯನ್ನು ಉಬ್ಬಿಸಬಹುದು ಅಂತ. ಅಂದ್ರೆ ಏನು? ಹೆಮ್ಮೆನಾ?
ಬರೀ ಹೆಮ್ಮೆ ಅನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿ. ಉಬ್ಬುವುದು ಅನ್ನೋದು ಸುಮ್ಮನೆ ತಾತ್ಕಾಲಿಕ ಗರ್ವ ಅಲ್ಲ.
ಓಕೆ.
ಆಕಾರ ವಿವರಿಸೋ ಪ್ರಕಾರ ಇದು ಸೀರಿಯಸ್ ಆದ ವ್ಯರ್ಥಾಭಿಮಾನಕ್ಕೆ, ಅಹಂಕಾರಕ್ಕೆ ದಾರಿ ಮಾಡಬಹುದು. ಇಲ್ಲಿಯೇ ನಕಾರಾತ್ಮಕ ಶಕ್ತಿಗಳು, ಅಂದ್ರೆ ವಿರೋಧಿ ಅಂತಾರಲ್ಲ, ಅವರ ಪ್ರಲೋಭನೆ ಕೆಲಸ ಮಾಡೋದು.
ಹೌದಾ?
ಹೌದು. ಆಕಾರ ಇದನ್ನ ಕೃತ್ಯಗಳು 20:30ಕ್ಕೆ ಲಿಂಕ್ ಮಾಡುತ್ತೆ. ಅಲ್ಲಿ ಕೆಲವರು ಜನರನ್ನ ಸತ್ಯದಿಂದ ತಪ್ಪಿಸಿ ತಮ್ಮ ನಂತರ, ಅಂದ್ರೆ ತಮ್ಮ ಸ್ವಂತ ಫಾಲೋವರ್ಸ್ ಮಾಡ್ಕೊಳ್ಳೋಕೆ ಟ್ರೈ ಮಾಡ್ತಾರೆ ಅಂತ ಎಚ್ಚರಿಕೆ ಇದೆಯಲ್ಲ.
ಓ ಹೌದು ಹೌದು, ತಮ್ಮ ಸ್ವಂತ ಲಾಭಕ್ಕೆ ಜ್ಞಾನ ಬಳಸ್ಕೊಳ್ಳುವುದು.
ಅದೇ ಅದೇ, ಜ್ಞಾನವನ್ನ ಅಧಿಕಾರ ಸ್ಥಾಪಿಸೋಕೆ ಬಳಸೋ ಅಪಾಯ ಇದು.
ಇದು ನಿಜವಾಗ್ಲೂ ಗಂಭೀರವಾದ ಎಚ್ಚರಿಕೆ. ಹಾಗಾದ್ರೆ ಈ ಅಪಾಯದಿಂದ ಪಾರಾಗೋಕೆ ಜ್ಞಾನವನ್ನ ಸರಿಯಾಗಿ ಪಾಸಿಟಿವ್ ಆಗಿ ಬಳಸೋಕೆ ಏನ್ ಸಲಹೆ ಕೊಡುತ್ತೆ ಈ ಆಕರ?
ಪರಿಹಾರ ಇರೋದು ಪವಿತ್ರಾತ್ಮನ ಕೃಪೆಗಳನ್ನ ಬಳಸ್ಕೊಳ್ಳೋದ್ರಲ್ಲಿ. ಮೂಲ ಆಕಾರ ಹೇಳೋ ಹಾಗೆ ಬೇರೆಯವ್ರಿಗೆ ಬೋಧನೆ ಮಾಡೋರು, ಗೈಡ್ ಮಾಡೋರು ಪವಿತ್ರಾತ್ಮನ ಎಲ್ಲಾ ಕೃಪೆಗಳನ್ನು ಅಳವಡಿಸ್ಕೊಳ್ಬೇಕು.
ಎಲ್ಲಾ ಕೃಪೆಗಳು.
ಹೌದು. ಆದರೆ ಅದರಲ್ಲೂ ವಿಶೇಷವಾಗಿ ನಮ್ರತೆ, ಅಂದ್ರೆ ವಿನಯಶೀಲತೆ, ಇದನ್ನ ತುಂಬಾ ಒತ್ತಿ ಹೇಳಿದ್ದಾರೆ. ಎಷ್ಟೇ ಜ್ಞಾನ ಇರಲಿ, ವಿನಯ ಇಲ್ಲ ಅಂದ್ರೆ ಅದು ಡೇಂಜರಸ್.
ನಮ್ರತೆ, ಹ್ಯುಮಿಲಿಟಿ.
ಹೌದು. ಮುಖ್ಯವಾಗಿ ಈ ಗುಣಗಳನ್ನ ಜ್ಞಾನದ ಜೊತೆ ಸೇರಿಸಬೇಕು, ಕಂಬೈನ್ ಮಾಡಬೇಕು. ಬೇರೆ ಬೇರೆಯಾಗೆಲ್ಲ, ಒಟ್ಟಿಗೆ.
ಒಟ್ಟಿಗೆ ಸೇರ್ಸೋದು, ಅದು ಇಂಟ್ರೆಸ್ಟಿಂಗ್ ಆಗಿದೆ. ಜ್ಞಾನ ಮತ್ತೆ ಈ ಕೃಪೆಗಳು, ಮುಖ್ಯವಾಗಿ ಪ್ರೀತಿ ಅಂತ ನೀವು ಹೇಳಿದ್ರಿ. ಇವೆರಡೂ ಒಟ್ಟಿಗೆ ಹೇಗೆ ಕೆಲಸ ಮಾಡ್ತವೆ?
ಆ ಆಕರದಲ್ಲಿ ಒಂದು ಮಾತು ಬರುತ್ತಲ್ಲ, ಜ್ಞಾನವು ಉಬ್ಬಿಸುತ್ತದೆ, ಆದರೆ ಪ್ರೀತಿಯು ಕಟ್ಟುತ್ತದೆ ಅಂತ.
ಹೌದು, ಅದೇ "Knowledge puffeth up, but love buildeth up." ಅದರ ಅರ್ಥ ಏನು?
ಅದೇ ಈ ಚರ್ಚೆಯ ತಿರುಳು. ಜ್ಞಾನ ಅದು ಒಂದೇ ಇದ್ರೆ ವ್ಯಕ್ತಿಯ ಅಹಂಕಾರವನ್ನು ಹೆಚ್ಚಬಹುದು.
ಜನರನ್ನ ಬೇರೆ ಮಾಡ್ಬೋದು. ಆದರೆ ಅದೇ ಜ್ಞಾನವನ್ನ ನಿಸ್ವಾರ್ಥವಾದ ಪ್ರೀತಿ, ಕಾಳಜಿ, ನಮ್ರತೆ ಜೊತೆ ಸೇರಿಸಿದಾಗ ಅದು ಕಟ್ಟುತ್ತದೆ.
ಕಟ್ತದೆ ಅಂದ್ರೆ?
ಅಂದ್ರೆ ಅದು ವ್ಯಕ್ತಿಗಳನ್ನ, ಬೋಧನೆ ಮಾಡೋರನ್ನ ಮತ್ತು ಕೇಳೋರನ್ನ ಆತ್ಮಿಕವಾಗಿ, ನೈತಿಕವಾಗಿ, ಇಂಟೆಲೆಕ್ಚುವಲ್ ಆಗಿ ಎಲ್ಲ ರೀತಿಯಲ್ಲೂ ಬೆಳೆಸ್ತದೆ, ಸ್ಟ್ರಾಂಗ್ ಮಾಡುತ್ತೆ.
ಓ, ಹಾಗೆ.
ಪ್ರೀತಿ ಅನ್ನೋದು ಜ್ಞಾನಕ್ಕೆ ಸರಿಯಾದ ದಿಕ್ಕು ಕೊಡುತ್ತೆ, ಒಂದು ಪರ್ಪಸ್ ಕೊಡುತ್ತೆ. ಜ್ಞಾನವನ್ನ ವಿನಾಶಕಾರಿಯಾಗದಂತೆ ತಡೆದು ಒಂದು ಒಳ್ಳೆಯ ಸಾಧನವನ್ನಾಗಿ ಮಾಡುತ್ತೆ.
ಹಾಗಾದ್ರೆ ಈ ಆಳವಾದ ಅಧ್ಯಯನದಿಂದ ನಾವು ಕಲಿಯಬೇಕಾದ ಮುಖ್ಯ ಪಾಠ ಸ್ಪಷ್ಟವಾಗಿದೆ. ಒಳ್ಳೆ ರೀತಿಯಲ್ಲಿ ಬೋಧನೆ ಮಾಡೋಕೆ ವಿಷಯ ಗೊತ್ತಿರೋದು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ ಆ ವ್ಯಕ್ತಿಯ ಗುಣಗಳು.
ಹೌದು.
ಮುಖ್ಯವಾಗಿ ನಮ್ರತೆ ಮತ್ತು ಪ್ರೀತಿ, ಇವೆರಡೂ ಬ್ಯಾಲೆನ್ಸ್ ಆಗಿರ್ಬೇಕು. ಅದೇ ವ್ಯಕ್ತಿ ಮತ್ತು ಸಮಾಜದ ಬೆಳವಣಿಗೆಗೆ ಕಾರಣ ಆಗೋದು.
ಖಂಡಿತ. ಆ ಬ್ಯಾಲೆನ್ಸ್ ಅದೇ ಕೀಲಿಕೈ. ಜ್ಞಾನ ಒಂದು ದೀಪ ಇದ್ದ ಹಾಗೆ, ಆದರೆ ಪ್ರೀತಿ, ನಮ್ರತೆ ಆ ದಾರಿಯಲ್ಲಿ ನಡೆಯೋಕೆ ಬೇಕಾದ ಸ್ಥಿರತೆ, ಗುರಿ ಕೊಡುತ್ತೆ.
ಒಂದು ಇಲ್ಲದೆ ಇನ್ನೊಂದು ಅಪೂರ್ಣ ಅಲ್ವಾ? ಅಥವಾ ಅಪಾಯಕಾರಿ ಕೂಡ.
ಹೌದು ಹೌದು.
ಸರಿ, ಇದು ನಮ್ಮನ್ನ ಒಂದು ಕೊನೆಯ ಆಲೋಚನೆಗೆ ತರುತ್ತೆ. ಈ ತತ್ವ ಇದೆಯಲ್ಲ, ಅಂದ್ರೆ ಜ್ಞಾನವನ್ನು ನಮ್ರತೆ ಮತ್ತು ಒಳ್ಳೆಯ ಉದ್ದೇಶದಿಂದ ಬ್ಯಾಲೆನ್ಸ್ ಮಾಡೋದು, ಇದು ಬರೀ ಆಧ್ಯಾತ್ಮಿಕ ಬೋಧನೆಗೆ ಮಾತ್ರ ಸೀಮಿತನಾ?
ಒಳ್ಳೆ ಪ್ರಶ್ನೆ.
ಅಥವಾ ಬೇರೆ ಕ್ಷೇತ್ರಗಳಲ್ಲೂ, ಅಂದ್ರೆ ಟೀಚರ್ಸ್, ಲೀಡರ್ಸ್, ಪೇರೆಂಟ್ಸ್, ಯಾರು ಇನ್ನೊಬ್ಬರಿಗೆ ಮಾಹಿತಿ ಕೊಡ್ತಾರೋ, ಪ್ರಭಾವ ಬೀರ್ತಾರೋ ಅವರೆಲ್ಲರಿಗೂ ಇದು ಅನ್ವಯ ಆಗುತ್ತಾ?
ಅನ್ವಯ ಆಗ್ಬೋದು ಅಲ್ವಾ?
ಹೌದು. ಜ್ಞಾನ ಹಂಚಿಕೊಳ್ಳುವ ಯಾವುದೇ ಸಂದರ್ಭದಲ್ಲಿ ಈ ಬ್ಯಾಲೆನ್ಸ್ ಬಗ್ಗೆ ನಾವೆಲ್ಲ ಯೋಚಿಸಬೇಕೇನೋ? ಇದೊಂದು ಆಲೋಚನೆಗೆ ಬಿಟ್ಟ ಪ್ರಶ್ನೆ.